ಚುನಾವಣಾ ಪ್ರಚಾರ ಮುಗಿತಾ ಇದ್ದ ಹಾಗೆ Kanyakumari ಗೆ ಹೋಗಿರೋ ಪ್ರಧಾನಿ ಮೋದಿಯವರು ಗುರುವಾರ ಸಂಜೆಯಿಂದ ಜೂನ್ 1ರ ಸಂಜೆ ತನಕ ಧ್ಯಾನ ಮಾಡೋ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಸ್ವಾಮಿ ವಿವೇಕಾನಂದರು ಕೂತಿದ್ದ ಜಾಗದಲ್ಲೇ ಮೋದಿ ಅವರು ಕೂಡ ಕೇಸರಿ ಬಟ್ಟೆಯನ್ನ ಧರಿಸಿ ಯೋಗಿ ಭಂಗಿಯಲ್ಲಿ ಧ್ಯಾನ ಮಗ್ನರಾಗಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಅವರು ಆಧ್ಯಾತ್ಮಿಕ ವಿಶ್ರಾಂತಿಗೆ ಹೋಗಿರೋದ್ರಿಂದ ಇದರ ಹಿಂದೆ 3 ಪ್ರಬಲವಾದ ಸಂದೇಶಗಳನ್ನ ಅವರು ರವಾನೆ ಮಾಡಿದ್ದಾರೆ. ಮೋದಿ ಧ್ಯಾನದ ಹಿಂದಿರೋ ಆ 3 ಪ್ರಬಲ ಸಂದೇಶಗಳು ಏನೇನು ಗೊತ್ತಾ? ಮೊದಲನೇದು ಕೇಸರಿಯ ಸಾಂಕೇತಿಕತೆ. ಹೌದು, ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಧಾರ್ಮಿಕ ನಂಬಿಕೆಗಳನ್ನು ತೋರಿಸಿಕೊಳ್ಳುವಲ್ಲಿ ಎಂದಿಗೂ ಹಿಂದೆ ಬಿದ್ದವರಲ್ಲ. ಅದು ಹೊಸ ಸಂಸತ್ ಭವನದ ಉದ್ಘಾಟನೆಯಾಗಿರಲಿ ಅಥವಾ ರಾಮ ಮಂದಿರದ ಶಂಕುಸ್ಥಾಪನೆಯೇ ಆಗಿರಲಿ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಪ್ರಧಾನಿ ಭಾಗಿಯಾಗ್ತಾರೆ. ಆಗಾಗ್ಗೆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡ್ತಾರೆ ಮತ್ತು ಕೇಸರಿ ಬಣ್ಣವನ್ನ ಧರಿಸ್ತಾರೆ. ಈ ಸಲ Kanyakumari ಯಲ್ಲಿ 2 ದಿನ ಕೇಸರಿ ಬಣ್ಣ ಅಂದ್ರೆ ಖಾವಿ ಬಣ್ಣದ ಕುರ್ತಾ, ಧೋತಿ, ಕೇಸರಿ ಶಾಲನ್ನ ಧರಿಸಿದ್ದಾರೆ. ತಮ್ಮ ವಿರೋಧಿಗಳ ಟೀಕೆಗಳನ್ನ ಲೆಕ್ಕಿಸದೆ ಕಟ್ಟರ್ ಹಿಂದೂವಾಗಿ ಉಳಿದುಕೊಂಡಿದ್ದಾರೆ. ಇನ್ನು ಎರಡನೇ ಕಾರಣ ರಾಷ್ಟ್ರೀಯ ಏಕತೆಯ ಸಂಕೇತ. ದೊಡ್ಡ ಓಂ ಚಿಹ್ನೆಯ ಮುಂದೆ 2 ದಿನಗಳ ಕಾಲ ಧ್ಯಾನ ಮಾಡುವ ಮೂಲಕ ಪುರಾತನ ಭಾರತೀಯ ಸಂಪ್ರದಾಯಗಳ ಶಕ್ತಿಯಲ್ಲಿನ ತಮ್ಮ ಆಳವಾದ ಬೇರೂರಿರೋ ನಂಬಿಕೆಗಳ ಬಗ್ಗೆ ಪ್ರಧಾನಿ ಸಂದೇಶವನ್ನ ರವಾನಿಸಿದ್ದಾರೆ. ಇನ್ನು ಸ್ಥಳದ ಮಹತ್ವ ಕೂಡ ಇದೆ. Kanyakumari ಭಾರತದ ದಕ್ಷಿಣದ ತುದಿ. ಇದಲ್ಲದೆ ಇದು ಭಾರತದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳು ಸಂಧಿಸೋ ಸ್ಥಳ. ಇದು ಹಿಂದೂ ಮಹಾಸಾಗರ, ಬಂಗಾಳಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದ ಸಂಗಮ ಸ್ಥಳ. ಪ್ರಧಾನಿ ಮೋದಿಯವರು Kanyakumari ಗೆ ಹೋಗುವುದಕ್ಕೂ ಮುಂಚೆ ರಾಷ್ಟ್ರೀಯ ಏಕತೆಯ ಸಂಕೇತವನ್ನ ರವಾನೆ ಮಾಡ್ತಿದ್ದಾರೆ. ಇನ್ನು ಮೂರನೇ ಕಾರಣ, ತಾನೊಬ್ಬ ಧರ್ಮನಿಷ್ಠ ಹಿಂದೂ ಅನ್ನೋ ಸಂದೇಶ ಕೊಡ್ತಿದ್ದಾರೆ. ಅನೇಕ ಫೋಟೋಗಳಲ್ಲಿ ಪ್ರಧಾನಿ ಮೋದಿಯವರು ನಡೆಯುವಾಗ ರುದ್ರಾಕ್ಷಿ ಮಾಲೆಯನ್ನ ಕೈಯಲ್ಲಿ ಹಿಡಿದು ಎಣಿಸ್ತಾ ಇರುವುದನ್ನ ನೋಡಬಹುದು. ಯೋಗ ಸಂಪ್ರದಾಯದಲ್ಲಿ ರುದ್ರಾಕ್ಷಿಯನ್ನ ಶಿವನ ಕಣ್ಣೀರು ಅಂತ ಪರಿಗಣಿಸಲಾಗುತ್ತೆ. ಅದು ಕೇವಲ ಒಂದು ಪರಿಕರ ಅಥವಾ ಆಭರಣ ಅಲ್ಲ, ಇದು ಆಂತರಿಕ ರೂಪಾಂತರದ ಸಾಧನವಾಗಿ ಕಂಡುಬರುತ್ತೆ ಅಂತ ಈಶಾ ಫೌಂಡೇಶನ್ ಹೇಳುತ್ತೆ. ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನ ಕಾಪಾಡಿಕೊಳ್ಳೋದಕ್ಕೆ ಇದು ತುಂಬಾನೇ ಸಹಕಾರಿ. ಆಧ್ಯಾತ್ಮಿಕ ಅನ್ವೇಷಕರಿಗೆ ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಮಾಲಾದಲ್ಲಿ ಮಂತ್ರಗಳು ಅಥವಾ ದೇವತೆಗಳ ಹೆಸರುಗಳನ್ನ ಎಣಿಸುವಾಗ ಹೇಳಲಾಗುತ್ತೆ. PM Modi ಯಾವ ದೇವರ ಹೆಸರನ್ನ ಜಪಿಸಿದ್ದಾರೆ ಅನ್ನೋದು ಅಸ್ಪಷ್ಟವಾಗಿದ್ರೂ ಸಂದೇಶ ಸ್ಪಷ್ಟವಾಗಿದೆ. ವೈಯಕ್ತಿಕವಾಗಿ ಅವರು ಧರ್ಮನಿಷ್ಠ ಹಿಂದೂ ಆಗಿದ್ದಾರೆ. ಯಾವುದೇ ರಾಜಕೀಯ ಒತ್ತಡ ಅಥವಾ ಟೀಕೆಗಳು ಅದನ್ನ ಅವರ ವ್ಯಕ್ತಿತ್ವದಿಂದ ದೂರ ಇಡೋದಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೊಮ್ಮೆ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ.